ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಹಾಗೆ ಹೀರೋ ಆಕ್ಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಹೇಳ್ ಮಾಡಿಸ್ದಾಗಿದೆ. ಅಂಡ್ thank you ಇಂಥ ಒಂದು ಒಳ್ಳೆ ಮೂವಿನ ಕೊಟ್ಟಿರೋದಕ್ಕೆ. Thank you so much.
ಇವಾಗ ತಾನೇ ಅಪಾಯವಿದೆ ಎಚ್ಚರಿಕೆ ಅಂತ ಒಂದು ಸಿನಿಮಾ ನೋಡಿದೆ. ನಿಜವಾಗ್ಲೂ ಸಖತ್ತಾಗಿತ್ತು. ಬ್ಯಾಕ್ ಗ್ರೌಂಡ್ ಸ್ಕೋರ್ ಸೂಪರ್ ಆಗಿತ್ತು. ಮೊದಲೇ RR picture, ದೆವ್ವದ ಪಿಕ್ಚರ್ ಅಂದ್ರೆ ಭಯ. ದಯವಿಟ್ಟು kannada cinema ಎಲ್ಲರೂ ನೋಡಿ. ಎಲ್ಲರೂ ನೋಡಿ ಅಂತ ಹೇಳುವಷ್ಟು ದೊಡ್ಡವನಲ್ಲ. ನನಗೆ ಪರ್ಸ್ನಲಿ ಸಿನಿಮಾ ತುಂಬಾ ಇಷ್ಟ ಆಯ್ತು. ಎಲ್ಲರೂ ಸಿನಿಮಾ ಬಂದು ನೋಡಿ, ಚೆನ್ನಾಗೈತೆ. ಎಲ್ರಿಗೂ ಭಯ ಹುಟ್ಸುತ್ತೆ, ಕಾಮಿಡಿ ಐತೆ, ಎಲ್ಲ ಐತೆ.
ಇವತ್ತು ಅಪಾಯವಿದೆ ಎಚ್ಚರಿಕೆ ಸಿನಿಮಾ ವೀಕ್ಷಣೆ ಮಾಡ್ದೆ. ಥ್ರಿಲ್ಲರು ಡಿಫ್ರೆಂಟ್ ಆಗಿದೆ. ನಿಜವಾಗ್ಲೂ ಒಂಥರ ಏನು ಎಕ್ಸ್ಪೆಕ್ಟೇಷನ್ ಅನ್ಕೋತೀವಿ ಅದಿರಲ್ಲ, ಬೇರೆ ಥರ ಇರ್ತದೆ. ತುಂಬ ಚೆನ್ನಾಗಿದೆ, ಒಂದ್ಸತಿ ವಾಚ್ ಮಾಡೋದು. Don't miss, watch it. Thank you.
Apayavidee Eccharike ಅನ್ನೋ ಮೂವಿ ತುಂಬ ಸೊಗಸಾಗಿ ಮೂಡಿ ಬಂದಿದೆ. ಇದೊಂದು ಹೊಸದಾದ ಪ್ರಯತ್ನ ಹಾಗೂ ಹೊಸ ಟೀಮು, ಒಳ್ಳೇದಾಗ್ಲಿ. ಈ ಒಂದು ಮೂವಿಲಿ ಯುವಕರಿಗೆ ಹೇಳುವಂತ ಒಂದು ವಿಚಾರ, ತುಂಬಾ ಹೇಳುವಂತ ಒಂದು ವಿಚಾರ ಚೆನ್ನಾಗಿ ಹೇಳಿದ್ದಾರೆ. ಅಂದ್ರೆ ದೇಶದಲ್ಲಿರುವಂತ ಒಂದು ನಿರುದ್ಯೋಗ ಯುವಕರ ಜೀವನದಲ್ಲಿ ಏನೆಲ್ಲ ಒಂದು ಎಫೆಕ್ಟ್ ಮಾಡುತ್ತೆ, ಅದರಿಂದ ಯುವಕರು ಏನೆಲ್ಲ ಒಂದು ದಾರಿಗಳನ್ನ ಹಿಡಿತಾರೆ ಅನ್ನುವಂತ ಒಂದು ಸಮಾಜದ ಕಳಕಳಿಯನ್ನು ಎತ್ತಿ ಹಿಡಿಯುವಂತ ಒಂದು ಮೂವಿ ಆಗಿದೆ. All the best and good luck to the whole movie team.
Apayavideh Eccharike ತುಂಬಾ ಸಮಯ ಆದ್ಮೇಲೆ ಒಂದ್ ಒಳ್ಳೆ ಹಾರರ್ ಥ್ರಿಲ್ಲರ್ ಸಿನಿಮಾ ಕನ್ನಡದಲ್ಲಿ ಬಂದಿದೆ. ಎಲ್ಲಾ ಕನ್ನಡಿಗರಿಗೆ ಹೋಗ್ಬಿಟ್ಟು ಈ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. Abhijith Thirthahalli ಅವರು ಟ್ಯಾಲೆಂಟೆಡ್ ಡೈರೆಕ್ಟರು. ತುಂಬಾ ಅವ್ರ ಸ್ಕ್ರೀನ್ ಪ್ರೆಸೆನ್ಸ್, ಅವ್ರ ಆಕ್ಟಿಂಗ್ ನೋಡಿ ನನ್ಗೆ ತುಂಬಾ ಇಷ್ಟ ಆಗಿದೆ. ಎಲ್ಲರೂ ಹೋಗ್ಬಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. Thank you.
Thirthahalli ಅವರ ಒಂದು ಕನಸು, ಅನೇಕ ವರ್ಷಗಳಿಂದ ಅವರ ಕನಸನ್ನ ಇಟ್ಕೊಂಡ್ ಬಂದಿದ್ದಾರೆ. ಅಪಾಯ ಇದೆ ಎಚ್ಚರಿಕೆ ತುಂಬಾ ಅದ್ಭುತವಾಗಿ ಎಲ್ಲಾ ನಟರು ಅದ್ಭುತವಾಗಿ ನಟನೆಯನ್ನ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಕೊನೆ ತನಕ ಈ ಚಿತ್ರ ಯಾವ ರೀತಿ ಇದೆ ಸಸ್ಪೆನ್ಸ್ ಅನ್ನೋದು ಗೊತ್ತಾಗಲ್ಲ. ಎಲ್ಲ ಮೊದಲನೇ ಪ್ರಾರಂಭ ಆದ ಸಮಯದಿಂದ ಕೊನೆ ತನಕನೂ ಚಿತ್ರವನ್ನ ಕಣ್ಮಿಟುಕಿಸಿ ನೋಡುವಂತ ರೀತಿ ಇದೆ. ಎಲ್ಲರೂ ತುಂಬಾ ಅದ್ಭುತವಂತ ಆಕ್ಟ್ ಮಾಡಿದ್ದಾರೆ. ಹೀರೋ, ಹೀರೋಯಿನಿ, ಅವ್ರ ಜೊತೆ ಫ್ರೆಂಡ್ಸು ಮತ್ತೆ ಎಲ್ಲವೂ ಸಸ್ಪೆನ್ಸ್ ಆಗಿ ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ. ಒಂದ್ ಕಡೆ ನೋಡ್ಬೇಕಾದ್ರೆ, ಸಿನಿಮಾ ನೋಡ್ಬೇಕಾದ್ರೂ ಡಬಲ್ ಗುಂಡಿಗೆ ಇರ್ಬೇಕಂದ್ರೆ ತಪ್ಪಾಗಲ್ಲ. ತುಂಬಾ ಅದ್ಭುತ ಆಗಿದೆ.
ಎಲ್ಲರಿಗೂ ನಮಸ್ಕಾರ. ಈಗಷ್ಟೇ ಅಪಾಯವಿದೆ ಎಚ್ಚರಿಕೆ ಮೂವಿ ನೋಡಿದೆ, ತುಂಬಾನೇ ಚೆನ್ನಾಗಿದೆ. ಫಸ್ಟ್ ಹಾಫ್ ತರ ಲವ್ ಸೆಂಟಿಮೆಂಟ್, ಮೂರ್ ಜನ ಕೆಲಸ ಇಲ್ದವರು ಅವ್ರ ಲೈಫ್. ಅದ್ರ ಸೆಕೆಂಡ್ ಹಾಫ್ ತುಂಬಾನೇ ನಿಜವಾಗ್ಲೂ ನೋಡಕ್ಕೋದ್ರೆ ತುಂಬಾನೇ ಅಪಾಯ ಇದೆ. ಸಿಕ್ಕಾಪಟ್ಟೆ ಹಾರರ್ ಸೀಕ್ವೆನ್ಸ್ ಅಲ್ಲಿ ತುಂಬಾ ಚೆನ್ನಾಗಿತ್ತು. ತುಂಬಾ ಎಂಜಾಯ್ ಮಾಡಿದೆ. ಸೀಟ್ ಎಡ್ಜಲ್ಲಿ ಕೂಡ ಅಂತ ಮಾಡುತ್ತೆ ಸೆಕೆಂಡ್ ಹಾಫ್ ಮೂವಿ. ಯಾರು ಮಿಸ್ ಮಾಡಬೇಡಿ. ಇದು ಕನ್ನಡದ ಮೂವಿ, ಕನ್ನಡದವ್ರು ಮಾಡಿದ್ದು, ತೀರ್ಥಹಳ್ಳಿ ಹುಡುಗರು. ಸೊ ತೀರ್ಥಹಳ್ಳಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಹಾಗಾಗಿ ಎಲ್ಲರೂ ನೋಡಿ, ಯಾರು ಮಿಸ್ ಮಾಡಬೇಡಿ.
ತುಂಬಾ ಚೆನ್ನಾಗಿ ಸೌಂಡ್ ಡಿಸೈನ್ ಮಾಡಿದ್ದಾರೆ. VFX ತುಂಬಾ ಚೆನ್ನಾಗಿದೆ. ಮತ್ತೆ ಸಿನಿಮಾದಲ್ಲಿ ನಟನೆ ಆಗಿರ್ಬೋದು, ಜೊತೆಗೆ ಒಂದು ಒಳ್ಳೆ ಹಾರರ್ ಥ್ರಿಲ್ಲರ್ ಸಿನಿಮಾನ ನೀವು ನೋಡಬೇಕು ಅಂತ ಅನ್ಸಿದ್ರೆ ನೀವು ಕಣ್ಣು ಮುಚ್ಕೊಂಡು ಥಿಯೇಟರ್ ಕಡೆಗೆ ಬರ್ಬೋದು ನಮ್ಮ ಅಪಾಯವಿದೆ ಎಚ್ಚರಿಕೆ ಸಿನಿಮಾ ನೋಡೋದಕ್ಕೆ. ಒಂದು ಉತ್ಸಾಹಿ ಯುವಕರು, ಸೊ ಅವರು ನಡ್ಕೊಂಡು ಹೋಗುವಂತ ಜೀವನ ಶೈಲಿ, ಅದು ಬಿಟ್ಟು ಏನೋ ಮಾಡ್ಬೇಕು ಅಂತ ಹೋದಾಗ ಏನೇನಾಗುತ್ತೆ, ಕಲ್ಬಸ್ಗೆಗಳು ಅಂತ ಹೇಳ್ತಾರಲ್ಲ, ಸೊ ಆ ರೀತಿಯಾಗಿ ಆಗುವಂತ ಸಿನಿಮಾ. ನಿಜವಾಗ್ಲೂ ತುಂಬಾ ಸಸ್ಪೆನ್ಸ್, ಥ್ರಿಲ್ಲಿಂಗ್ ಎಲ್ಲ ಇದೆ. ದಯವಿಟ್ಟು ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಅನುಭವ ಕೊಡುತ್ತೆ ಅಂತ ಹೇಳ್ತೀನಿ. ಇಡೀ ಟೀಮ್ಗೆ ನನ್ನ ಕಡೆಯಿಂದ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ, ಒಳ್ಳೇದ್ ಮಾತ್ರ ಆಗ್ಲಿ. Thank you.
So movie title ತಕ್ಕಂತೆ ಕಂಪ್ಲೀಟ್ ಆಗಿ ಮೂವಿ ಹಾಗೆ ಇದೆ, ಏನೋ ಅಪಾಯವಿದೆ ಎಚ್ಚರಿಕೆ ಅಂತ. ಸೊ ಕಂಪ್ಲೀಟ್ಲಿ ಏನೋ ಸ್ಟಾರ್ಟ್ ಇಂದ ಎಂಡ್ ತನಕ ಎಲ್ಲೂ ಸಸ್ಪೆನ್ಸ್ ನ ಬಿಟ್ಕೊಟ್ಟಿಲ್ಲ. ನಾವು ಒಂದು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಇನ್ನೊಂದು ಮೂವಿ ಏನೋ ಡಿಫ್ರೆಂಟ್ ಆಗಿ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇತ್ತು. ಸೊ ಕಂಪ್ಲೀಟ್ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಥ್ರಿಲ್ಸ್. ಲೈಕ್ ನನ್ಗೆ ಮೂವಿ ನೋಡ್ಬೇಕಾದ್ರೆ ಅದು ಏನೋ ಹಾರರ್ ಫಿಲ್ಮ್ ಏನ್ ಯಾವ ತರ ಅಂತ ಅರ್ಥ ಆಗ್ತಿರ್ಲಿಲ್ಲ. ಸೊ ನಾನು ಒಂದು ಇಮ್ಯಾಜಿನ್ ಮಾಡ್ಕೊಳ್ತಿದ್ದೆ ಮೈಂಡ್ ಅಲ್ಲಿ, ಬಟ್ ಕಂಪ್ಲೀಟ್ಲಿ ತುಂಬಾ ಡಿಫ್ರೆಂಟ್ ಆಗಿತ್ತು. ಅಂಡ್ I hope ಇದು ತುಂಬಾ ಜನ ಆಡಿಯನ್ಸ್ಗೆ ರೀಚ್ ಆಗುತ್ತೆ ಅಂತ. ಸೊ because ಇವಾಗ ನಮ್ಮ ಸಿಚುವೇಶನ್ ಹೇಗಿದೆ ಅಂದ್ರೆ, ಕನ್ನಡ ಇಂಡಸ್ಟ್ರಿಲಿ ತುಂಬಾ ಸಪೋರ್ಟ್ ಮಾಡ್ಬೇಕು ಆಡಿಯನ್ಸ್ ಕಡೆಯಿಂದ. I hope this will be the blockbuster, and thank you so much for having me here, sir. And also I wish all the very best to the entire team. So thank you so much.
ಈಗ ತಾನೇ ಅಪಾಯವಿದೆ ಎಚ್ಚರಿಕೆ ಅಂತ ಸಿನಿಮಾ ನೋಡ್ಕೊಂಡ್ ಬಂದೆ. ಈ ಸಿನಿಮಾಗೆ ಬರೋದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ, ಈ ಸಿನಿಮಾ ನಿರ್ಮಾಣ ಮಾಡಿರುವಂತವ್ರು ನನ್ನ ಕ್ಲೋಸ್ ಫ್ರೆಂಡ್ ಮಂಜುನಾಥ್ ಅಂತ ಅಂದ್ಬಿಟ್ಟು, ಇನ್ನೊಬ್ರು ಮಂಜಣ್ಣ ಅಂತ. ಅಪಾಯವಿದೆ ಎಚ್ಚರಿಕೆ ಅನ್ನೋ ಆ ಟೈಟ್ಲ್ಗೆ ತಕ್ಕನಾಗಿ ಅಪಾಯ ಇದೆ ಸಿನಿಮಾದಲ್ಲಿ ಅಂತ ಅನ್ನೋದು ಖಂಡಿತವಾಗ್ಲೂ ಹೇಳ್ಬೋದು. ಯಾಕೆ ಅಂತಂದ್ರೆ ಅಷ್ಟು ಭಯ ಬೀಳ್ಸುತ್ತೆ, ಅಷ್ಟು ಇಂಟೆನ್ಸ್ ಆಗಿದೆ. ಇದರಲ್ಲಿ ತುಂಬಾ ಹೇಳ್ಬೇಕು ಅಂತಂತಂದ್ರೆ ರೀ ರೆಕಾರ್ಡಿಂಗ್ ಭಯ ಬೀಳ್ಸುತ್ತೆ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ರೀ ರೆಕಾರ್ಡಿಂಗ್ ನ. ಮತ್ತೆ ಇದರಲ್ಲಿ ಮೈನ್ ಲೀಡ್ ಮಾಡಿರುವಂತ ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಬಟ್ ತುಂಬಾ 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 ಚೆನ್ನಾಗಿ ಮಾಡಿದ್ದಾರೆ. ಅದಾದ್ಮೇಲೆ ಡೈರೆಕ್ಟರ್ ಬಗ್ಗೆ ಹೇಳ್ಬೇಕು, ತುಂಬಾ ಬ್ಯೂಟಿಫುಲ್ ಆಗಿ ಎಲ್ಲಾ ಕಡೆ ಆ ಫಸ್ಟ್ ಸಿನಿಮಾ ಅಂತ ಅನ್ಸಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಲ್ the very best ಅಂತಂದ್ರೆ ಎಲ್ಲ ಇಡೀ ಫ್ಯಾಮಿಲಿ ಕೂತ್ ನೋಡುವಂತ ಸಿನಿಮಾ ಅಂತ ಹೇಳ್ತೀನಿ. Good luck, all the very best. ಇಡೀ ಟೀಮ್ಗೆ ಒಳ್ಳೇದಾಗ್ಲಿ. Jaya Anjaneya. Thank you so much.
ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಆಮೇಲೆ ಅಫ್ಕೋರ್ಸ್ ಇವ್ರ ಕ್ಯಾರೆಕ್ಟರ್ ಬಂದು ಟ್ಯಾಲೆಂಟೆಡ್ ಅಂತ, is extremely talented. Combination ಸಖತ್ತಾಗಿ ವರ್ಕ್ ಆಗಿದೆ. ಅಂಡ್ I think ಕಥೆನೂ ತುಂಬಾ ಬೇರೆ ಒಂದು ಪ್ರಯತ್ನ ಅನ್ಸುತ್ತೆ. ಅಂಡ್ ನಿರ್ದೇಶಕರ ಮೊದಲನೇ cinema, very very good attempt, and camera work ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಕ್ವಾಲಿಟಿ ಚೆನ್ನಾಗಿತ್ತು. ಅಂಡ್ ಅಫ್ಕೋರ್ಸ್ ಏನೋ ಒಂದು ಎಲ್ಲರೂ ಹುಡುಗ ನಿರ್ದೇಶನ ಮಾಡಿದಾಗ ಒಂದು ಹೊಸ ಈ ಜಾನರ್ ಅಲ್ಲಿ ಒಂದು ಹೊಸ ರೀತಿ ಕತೆ ಹೇಳ್ಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಆ ಅಟೆಂಪ್ಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. And of course, acting wise ಎಲ್ಲರೂ ತಿಂದ್ಬಿಟ್ಟಿದ್ದಾರೆ. I wish the team and all of them, all of you, all the best. ಈ ಸಿನಿಮಾ ಚೆನ್ನಾಗಿ ಆಗ್ಲಿ ಅಂತ ಹಾರೈಸ್ತೀನಿ. ಅಂಡ್ ಎಲ್ಲರೂ ದಯವಿಟ್ಟು ಥಿಯೇಟರ್ ಅಲ್ಲೇ ಬಂದು ಈ ಸಿನಿಮಾನ ನೋಡಿ ಇವರಿಗೆ ಬೆಂಬಲಿಸಿ ಅಂತ ಕೇಳ್ಕೊತೀನಿ. Thank you. Very, very good. Thank you. Amazing.
ಎಲ್ರಿಗೂ ನಮಸ್ಕಾರ. ಹೆಸರು ಕೇಳಿದ್ರೇನೆ ಭಯ ಆಗತ್ತೆ, ಅಪಾಯವಿದೆ ಎಚ್ಚರಿಕೆ ಅಂತ. ನಾನು ಇಷ್ಟ ಪಡದೇ ಇರುವಂತ ಒಂದು ಜಾನ್ರೆ ಇದು. ನಮ್ಮ ಯಜಮಾನ್ರು ಅಭಿನಯಿಸಿರೋದಾಗ್ಲಿ, ನಾನ್ ಅಭಿನಯಿಸಿರೋದಾಗ್ಲಿ, ಯಾವ ಹಾರರ್ ಸಿನಿಮಾನು ಥ್ರಿಲ್ಲರ್ ಸಿನಿಮಾನು ನಾನು ಇಲ್ಲಿವರೆಗೂ ನೋಡಿಲ್ಲ. ನೋಡೋ ಒಂದು ಉದ್ದೇಶನೂ ಇರ್ಲಿಲ್ಲ. ಆ ಚಿತ್ರದ ನಿರ್ಮಾಪಕರಾದಂತಹ ಶ್ರೀಮತಿ ಪೂರ್ಣಿಮಾ ಅವರು ನಮ್ಮ ಯಜಮಾನ್ರಿಗೆ, ಫ್ಯಾಮಿಲಿಗೆ ತುಂಬಾ ಬೇಕಾದವರು, ಬಹಳ ಒಳ್ಳೆಯ ಫ್ಯಾಮಿಲಿ ಫ್ರೆಂಡ್ಸ್ ನಾವು. ಸೊ ಹಾಗಾಗಿ ಅವರು ಇಲ್ಲ ಬಂದು ನೋಡಿ, ಮೊದಲನೇ ಬಾರಿಗೆ ಏನೋ ಟ್ರೈ ಮಾಡಿದೀವಿ ಅಂತ ಹೇಳಿದ್ರು. ಸೊ ಬಹಳ ಕಷ್ಟಪಟ್ಟು ಬಂದೆ. ಅಂಡ್ ಅಫ್ಕೋರ್ಸ್ ನಿಜ ಹೇಳ್ಬೇಕು ಅಂದ್ರೆ ಅರ್ಧ ಇಲ್ಲಿತ್ತು ನನ್ನ ಫೇಸ್, ಅವ್ರ ಕೈ ಒಳಗಡೆ ನೋಡಿಲ್ಲ ನಾನು. ತುಂಬಾ ಭಯ ಆಗುವಂತ ಸೀನ್ಸ್ ಎಲ್ಲ. ಬಟ್ whatever I saw, ಕತೆ ಕೇಳ್ತಾನೆ ಇದೆ, ಏನಾಗ್ತಿದೆ, ನೆಕ್ಸ್ಟ್ ಯಾರು ಬಂದ್ರು, ನೆಕ್ಸ್ಟ್ ಅಲ್ಲಿ ಏನಾಯ್ತು, ಇವಾಗ ಯಾರು ಹೆದರ್ಸಿದ್ರು ಅಂತಲ್ಲ. I have to congratulate Abhijit. ತುಂಬಾ ತುಂಬಾ ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ. ಅವ್ರು ಆ ಕ್ಯಾರೆಕ್ಟರ್ ಮಾಡಿದ್ದು ನಾವ್ ಎಂಜಾಯ್ ಮಾಡಿದ್ವಿ, ಆಮೇಲೆ ಗೊತ್ತಾಯ್ತು ಅವರೇ ಡೈರೆಕ್ಟರ್ ಕೂಡ ಅಂತ. And Vikash and his team ಗಾಬ್ರಿ ಅಂತ ಕ್ಯಾರೆಕ್ಟರ್ ಮಾಡಿದ್ದಾರೆ Mithun. My God, he was my most favourite ಅನ್ಸುತ್ತೆ. ಅಂಡ್ ಸೂರಿ ಕ್ಯಾರೆಕ್ಟರ್ ಅಲ್ಲಿ ವಿಕಾಶ್, his performance ನಾನು ಹೇಳಕ್ಕಾಗಲ್ಲ. As you know, as all new boys ಅಂದ್ರೆ ಅಫ್ಕೋರ್ಸ್ ವಿಕಾಶ್ ಸೀರಿಯಲ್ಸ್ ಎಲ್ಲ ಮಾಡಿ ನಿಮ್ಮ ಪ್ರೀತಿನೆಲ್ಲ ಗಳಿಸಿದಾರೆ ಆಲ್ರೆಡಿ. I think hero ಆಗಿ ಎರಡನೇದ ಮೂರನೇ ಸಿನಿಮಾ ಇದು, ಮೂರನೇ cinema. So he's done a fantastic job. Mithun ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಜೊತೆ ಇನ್ನೊಬ್ರು ಫ್ರೆಂಡ್ ಇರ್ತಾರೆ, ಪೆಟ್ಟಿಗೆ ಅಲ್ಲ ಅವ್ರ ಕ್ಯಾರೆಕ್ಟರ್. ಈ ಮೂರ್ ಜನ ಕಾಂಬಿನೇಷನ್ ಸಕ್ಕತ್ ಎಂಜಾಯ್ ಮಾಡಿದೆ. ಅಂಡ್ ಭಯ ಆಗುವಂತದ್ದು ತುಂಬಾ ಸೀನ್ಸ್ ಇದೆ, ಅದನ್ನ ನಾನ್ ನೋಡ್ಲಿಲ್ಲ, ಬರೀ ಕೇಳಿಸ್ಕೊಂಡೆ. ಅಂಡ್ ಸ್ಟೋರಿ ಇವ್ರು ಹೇಳ್ತಾ ಇದ್ರು. ಸೊ ಈ ಜಾನ್ರೆ ಇಷ್ಟಪಡೋರು ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ, ಸಕ್ಕತ್ ಎಂಜಾಯ್ ಮಾಡ್ತೀರಾ. ಒಳ್ಳೆ ಪೈಸಾ ವಸೂಲಾಗತ್ತೆ ನಿಮ್ಮೆಲ್ರಿಗೂ. ಎಲ್ಲ ಯಂಗ್ಸ್ಟರ್ಸ್, ಎಲ್ಲ ನ್ಯೂ ಕಮರ್ಸ್ ಬಹಳ ಕಷ್ಟಪಟ್ಟು ಒಂದು ವಿಭಿನ್ನವಾಗಿ ಅಂದ್ರೆ ಆ ಒಂದು ಜಾನ್ರಿಲಿ ಎಂಟರ್ಟೈನ್ ಮಾಡೋ ತರ ಒಂದು ಸಿನಿಮಾ ಮಾಡಿದ್ದಾರೆ. ಸೊ ಕನ್ನಡ ಸಿನಿಮಾಗಳಿಗೆ ನಾವು ಹೆಚ್ಚಾಗಿ ಕೇಳ್ತಾ ಇರ್ತೀವಿ, ಯಾರು ಥಿಯೇಟರ್ ಬರ್ತಾ ಇಲ್ಲ, ಒಳ್ಳೆ ಸಿನಿಮಾ ಆದ್ರೂ ಬರ್ತಾ ಇಲ್ಲ ಅಂತ. ಅದನ್ನ ಸುಳ್ಪಡಿಸ್ಬೇಕು, ನಮ್ಮ ಚಿತ್ರರಂಗ ಬೆಳಿಬೇಕು, ಈ ತರ ಹೊಸ ಕಲಾವಿದರು, ಒಳ್ಳೊಳ್ಳೆ ಸಿನಿಮಾಗಳು ಹಿಸ್ಟ್ರಿನಲ್ಲಿ ಅದು ರೆಕಾರ್ಡ್ ಆಗ್ಬೇಕು ಅಂದ್ರೆ ಕನ್ನಡಿಗರ ಸಪೋರ್ಟ್ ಬೇಕೇ ಬೇಕಾಗತ್ತೆ. ಸೊ ಅಭಿಜಿತ್ ಅಂಡ್ ಟೀಮ್ಗೆ ನನ್ನ ಕಡೆಯಿಂದ ಅಭಿನಂದನೆಗಳು. ನೀವೆಲ್ಲರೂ ಬಂದು ಸಿನಿಮಾ ನೋಡಿ ಎಂಜಾಯ್ ಮಾಡಿ. ಈ ಜಾನ್ರೆ ಇಷ್ಟಪಡೋರಂತೂ ದಯವಿಟ್ಟು ಮಿಸ್ ಮಾಡಬೇಡಿ ಅಂತ ಹೇಳ್ತೀನಿ. Thank you.
So Apaayavide Eccharike entertainment, entertainment, entertainment. Starting ಇಂದ ಎಂಡಿಂಗ್ ವರೆಗೂ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್. ನಾನಂತೂ ಸಖತ್ ಎಂಜಾಯ್ ಮಾಡಿದೆ. ಬರ್ಬೇಕಾದ್ರೆ ಇವ್ನು ನಂಗೆ ಸುಳ್ಳು ಹೇಳ್ದ, ಆಕ್ಚುಲಿ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಮಗ ಅಂತ. ಇದು ಬಂದಾದ್ಮೇಲೆ ಗೊತ್ತಾಗಿದ್ದು ಹಾರರ್ ಸಿನಿಮಾ ಅಂತ. ಆಕ್ಚುಲಿ ಮುಂಚೆ ಚಿಕ್ಕ ವಯಸ್ಸಲ್ಲಿ ಆಪ್ತ ಮಿತ್ರ ಅನ್ನೋ ಸಿನಿಮಾ ನೋಡ್ಬಿಟ್ಟು ಥಿಯೇಟರ್ ಅಲ್ಲಿ ಒಯ್ಕೊಂಡ್ಬಿಟ್ಟಿದೆ. ಇಂಟರ್ವಲ್ ಯಾವಾಗ ಆಗುತ್ತಪ್ಪ ಉಯ್ಬೇಕು ಅಂತ ಕಾಯ್ತಿದ್ದೆ ನಾನು. ಸೊ ಅಷ್ಟು ಹೆದರ್ಸ್ಬಿಟ್ಟಿದ್ದಾರೆ ಸಿನಿಮಾದಲ್ಲಿ. ಸೊ ಹೊಸ ಟೀಮು, ಹೊಸ ತಂಡ, ಹೊಸ ಪ್ರಯತ್ನ ಅಂತ ಹೇಳ್ತಿದ್ದಾರೆ. ಬಟ್ ಹೊಸ ಹೊಸ ತಂಡ ಮಾಡ್ದಂಗೆ ಈ ಸಿನಿಮಾ ಖಂಡಿತ ಇಲ್ಲ. ಯಾವ ಸ್ಟಾರ್ಗೂ ಕಡಿಮೆ ಇಲ್ಲ. ನಮ್ ವಿಕಾಸ್ ಅಷ್ಟು ಸಖತ್ತಾಗಿ ಮಾಡಿದಾನೆ. ಸೊ ಅಣ್ಣಯ್ಯ ಸೀರಿಯಲ್ ಅಣ್ಣಯ್ಯನ ಮರ್ತ್ಬಿಟ್ಟು ಸೂರಿ ಮಾತ್ರ ನೆನ್ಪಿರ್ತಾರೆ ನಿಮ್ಗೆ, ಅಷ್ಟು ಸಖತ್ತಾಗಿ ಮಾಡಿದಾನೆ. ಏ ಬ್ರದರ್, ತುಂಬಾ ಚೆನ್ನಾಗಿ ಮಾಡಿದಾರೆ ನೀವು. ಸೊ ಪ್ರತಿಯೊಬ್ರು ಆರ್ಟಿಸ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಅಷ್ಟೇ ಅದ್ಭುತ. ಇವ್ರು ಕಲಾವಿದ್ರೆ ಆಕ್ಚುಲಿ ಹೊಡೆದ್ಬಿಟ್ರೆ.
ಆಪ್ತ ಮಿತ್ರ ಆದ್ಮೇಲೆ ಇವತ್ತು
ಇವತ್ತು ಉಯ್ಕೊಂಡು ಉಯ್ದೆ ಇಂಟರ್ವಲ್ ಅಲ್ಲಿ. ಸೊ ತುಂಬಾ ದಿವಸ ಆದ್ಮೇಲೆ ಒಂದು ಒಳ್ಳೆ ಸಿನಿಮಾನ ನೋಡಿದೀನಿ ಥಿಯೇಟರ್ ಅಲ್ಲಿ. ನಾನು ಮನಸ್ಫೂರ್ತಿಯಾಗಿ ಹೇಳ್ತಾ ಇದೀನಿ, ನಾನು ಒಂದು ಹಾಮಿ ಕೊಡ್ತಾ ಇದ್ದೀನಿ ನಾನು ನಿಮ್ಗೆ. ಎದೆ ಮೇಲೆ ಕೈ ಇಟ್ಕೊಂಡು ಬಂದು ಸಿನಿಮಾ ನೋಡಿ, ನೀವು ಕೊಡೋ ಪ್ರತಿಯೊಂದು ರೂಪಾಯಿಗೂ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ನ ತಗೊಂಡು ಹೋಗ್ತೀರಾ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದೀನಿ. ಬನ್ನಿ, ಟಿಕೆಟ್ ಬುಕ್ ಮಾಡ್ಕೊಳ್ಳಿ, ಸಿನಿಮಾ ನೋಡಿ, ಮಜಾ ಮಾಡಿ. All the best, all the best. Apaayavide Eccharike. I want this film to win. Yeah, all the best, all the best.
Hi, ಎಲ್ರಿಗೂ ನಮಸ್ಕಾರ. ಸೊ ಅಪಾಯವಿದೆ ಎಚ್ಚರಿಕೆ kannada cinema. ಅದ್ರಲ್ಲಿ ಇನ್ನೊಂದು ಸ್ಪೆಷಲ್ ಆಗಿ ನನ್ಗೆ ಖುಷಿಯಾಗಿರುವಂತದ್ದು ಏನಪ್ಪಾ ಅಂತಂದ್ರೆ, ಸಾಕಷ್ಟು ಜನ ಕೂರ್ಗಿ ಹೀರೋಯಿನ್ಸ್ ನ ನಾವು ನೋಡಿದೀವಿ, ಕೂರ್ಗಿ ಹೀರೋನ ನಾವು ಆಕ್ಚುಲಿ ಅಪರೂಪಕ್ಕೆ ನೋಡ್ತಾ ಇದೀವಿ ಅಂತ ಅನ್ನಿಸ್ತು. So congratulations, all the very best. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೀರಾ and I love the combination of Pettige, Gabri and you. Yeah, ಅಂದ್ರೆ Suri is a common name, that is okay, your hero, understood. But ಆ ಪಕ್ಕದಲ್ಲಿರೋ ಇಬ್ರು ಇದಾರಲ್ಲ, ಗಾಬ್ರಿ ಮತ್ತೆ ಪೆಟ್ಟಿಗೆ ಅಂತ, I really love the combination. ತುಂಬಾ ಚೆನ್ನಾಗಿ ಹ್ಯೂಮರ್ ವರ್ಕೌಟ್ ಆಗಿದೆ ಅಂಡ್ <laughs> ತುಂಬಾ ಚೆನ್ನಾಗಿ ಗಾಬರಿ ಬೀಳ್ತೀರಾ ನೀವು, ಚೆನ್ನಾಗಿ ಮಾಡಿದೀರಾ ಕೂಡ. ಸೊ ಓವರ್ ಆಲ್ ಸಿನಿಮಾ ಅಂದ್ರೆ ಎಲ್ಲೂ ಕಾಯಿಸಲ್ಲ, ನೆಕ್ಸ್ಟ್ ಇನ್ನೇನೋ ಒಂದು ಬರುತ್ತೆ, ಇನ್ನೇನೋ ಒಂದು ಟ್ವಿಸ್ಟ್ ಕೊಡುತ್ತೆ ಅನ್ನೋ ರೀತಿನಲ್ಲಿ keeps us excited. And also ತುಂಬಾ ಟ್ವಿಸ್ಟ್ಗಳಿದೆ, ಎಲ್ಲಾನು ನಾವಿಲ್ಲಿ ಹೇಳ್ಬಿಟ್ರೆ ಮತ್ತೆ ಸಿನಿಮಾ ನೋಡಲ್ಲ ನೀವು. ನೀವು ಎಲ್ರು ಸಿನಿಮಾನ ಥಿಯೇಟರ್ಗೆ ಬಂದು ನೋಡ್ಬೇಕು. And I wish the whole team all the very best. Abhijit, correct ಅಲ್ಲ? <laughs> ಅಭಿಜಿತ್ ಅವರೇ, ತುಂಬಾ ಚೆನ್ನಾಗಿ ಸಿನಿಮಾನ ತಗೊಂಡ್ ಬಂದಿದ್ದೀರಾ. ಅಂಡ್ ನೀವು ಅಲ್ಲಿ ನಿಂತ್ಕೊಂಡು ಹೇಳ್ತಿದ್ರಿ ಹೊಸಬ್ರ ತಂಡ ಅಂತ, ಎಲ್ಲೂ ಹೊಸಬ್ರ ತಂಡ ಅಂತ ಅನ್ಸಲ್ಲ. And you have done a very good job, you look beautiful also. ನಮ್ಗೆ ಅಂದ್ರೆ the natural ಆಗಿ ಒಂದಷ್ಟು ಫೀಲಿಂಗ್ಸ್ ಇರುತ್ತಲ್ಲ, ಹುಡುಗರು ಕಿತ್ತಾಡುವಂತದ್ದಾಗಿರ್ಬೋದು ಅಥವಾ ಪ್ರೀತಿ ಆಗುವಂತ ಸಮಯದಲ್ಲಿ ಒಬ್ರನ್ನ ಒಬ್ರು ನೋಡುವಂತದ್ದಾಗಿರ್ಬೋದು, ತುಂಬಾ ನ್ಯಾಚುರಲ್ ಆಗಿ ಬಂದಿದೆ. And for the real life it's true ಅಂತ ಅನ್ಸುತ್ತೆ. So all the very best. ಅಪಾಯವಿದೆ ಎಚ್ಚರಿಕೆಯಲ್ಲಿ ಇನ್ನೊಂದು ಅಡ್ವಾಂಟೇಜ್ ಅಂತ ಅನ್ಸೋದು ನಾವು ಸಿನಿಮಾ ನೋಡ್ಬೇಕಾದ್ರೆ the music part. Sunaad Gowtham ಅವರು ತುಂಬಾ ಚೆನ್ನಾಗಿ ಮ್ಯೂಸಿಕ್ ನ ಎಲ್ ಬೇಕಲ್ಲಿ ಹೆದರ್ಸಿ, ಎಲ್ ಬೇಕಲ್ಲಿ ಸೂದಿಂಗ್ ಆಗಿ ತಗೊಂಡೋಗಿ ತುಂಬಾ ಬ್ಯೂಟಿಫುಲ್ ಆಗಿ ನಮ್ಗೆ ಒಂದು ಡಿಸ್ಪ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. All the very best to the whole team. ಒಳ್ಳೇದಾಗ್ಲಿ. Good luck, good luck.
Thank you very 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 much. Thank you very
Thank you so much. See, all the best.
ತುಂಬಾ ಪ್ರೌಡ್ ಫೀಲಿಂಗ್, ಯಾಕಂದ್ರೆ ಸಾಕಷ್ಟು ಜನಕ್ಕೆ ಗೊತ್ತು ನಮ್ದೇ ಪ್ರೊಡಕ್ಷನ್ ಅಣ್ಣಯ್ಯ ಜೀ ಕನ್ನಡದಲ್ಲಿ ಬರ್ತಿದೆ, ಆದ್ರೆ ಹೀರೋ ನಟ ಅಂತ. ಬಟ್ ಖುಷಿ ಏನು ಅಂದ್ರೆ, ಸೀರಿಯಲ್ ಅಲ್ಲಿ ನೋಡಿದಾಗ ನಾವು ಅವನನ್ನ ಬೇರೆ ಒಂದು ಪಾತ್ರದಲ್ಲಿ ನೋಡಿರ್ತೀವಿ. ಅಂದ್ರೆ ಒಂದು ಪಾತ್ರವಾಗಿ ಆಲ್ಮೋಸ್ಟ್ ಒಂದು 300 ಎಪಿಸೋಡ್, 400 ಎಪಿಸೋಡ್ ಹೀಗೆ ನೋಡ್ಕೊಂಡು ಹೊಟ್ಟೋಗಿರ್ತೀವಿ. ಬಟ್ ಇಲ್ಲಿ ಬಂದ್ ನೋಡಿದಾಗ ಒಂದು ಟ್ರಾನ್ಸ್ಫಾರ್ಮೇಶನ್ ಇತ್ತಲ್ಲ ಅವನಲ್ಲಿ, ವಾವ್, ಅಮೇಸಿಂಗ್. ಅವನನ್ನ ಈ ರೀತಿ ಮಾಡಿದಂತ ಒಬ್ಬ ನಿರ್ದೇಶಕ amazing, and he's also a great actor. And ನಿಜವಾಗ್ಲೂ ಖುಷಿ ಆಯ್ತು. ಕಂಟೆಂಟ್ ವೈಸ್ ಕೂಡ ಹೌದು, ತುಂಬಾ ಚೆನ್ನಾಗಿದೆ. ಅಂದ್ರೆ ಪ್ರತಿ ಸೆಕೆಂಡ್ ನಾವ್ ಯೋಚನೆ ಮಾಡ್ತೀವಿ, ಏನಾಗುತ್ತೆ, what next, what next ಅಂತ. ಅಪಾಯವಿದೆ ಎಚ್ಚರಿಕೆ, ಯೋಚನೆ ಮಾಡ್ಕೊಂಡೇ ಬಂದು ಕುತ್ಕೋಬೇಕು ನಾವು, ಏನೋ ಆಗತ್ತೆ ಅಂತ. ಒಂದೊಂದ್ ಸೆಕೆಂಡ್ ನಲ್ಲೂ ಏನೋ ಒಂದು ವಿಚಾರ ಇದೆ ಅನ್ನೋದನ್ನ ತಲುಪಿಸೋ ರೀತಿ ಇದೆಯಲ್ಲ, ಸೀಟು ತುದಿನಲ್ಲಿ ಬಂದು ಕೂತಿದ್ವಿ ನಾವು ಲಾಸ್ಟ್ ಮಿನಿಟ್ ತನಕ, ಯಾರು ವಿಚಾರ ಬಂದ್ಬಿಡುತ್ತೆ ಜಾಸ್ತಿ ಹೇಳಕ್. ಎಸ್, ಸಿನಿಮಾ ಅಂತೂ ಅಮೇಸಿಂಗ್ ಆಗಿದೆ. ಅಂಡ್ ಜೊತೆಗೆ ಮಾಡಿದಂತ ಆರ್ಟಿಸ್ಟ್ಗಳಾಗಿರಬಹುದು, ಅಮೇಸಿಂಗ್. ಬಹಳ ಕಡಿಮೆ ಆರ್ಟಿಸ್ಟ್ಗಳನ್ನ ಇಟ್ಕೊಂಡು ಚಂದವಾದಂತ ಒಂದು ಕತೆನ ಅದ್ಭುತವಾಗಿ, ಮ್ಯೂಸಿಕ್ ಇರ್ಬೋದು, ಸುನಾದ್ ಇರಬಹುದು, ಪದೇ ಪದೇ ಹೇಳ್ತಿದ್ರು ಹೊಸಬರ ತಂಡ ಒಂದು ಹೊಸ ಪ್ರಯತ್ನ ಮಾಡಿದೀನಿ ಅಂತ. ಖಂಡಿತವಾಗ್ಲೂ ಒಂದು ಸೆಕೆಂಡ್ ಕೂಡ ಅನ್ಸಲ್ಲ ಇದು ಹೊಸಬರ ತಂಡ ಒಂದು ಹೊಸ ಪ್ರಯತ್ನ ಮಾಡಿದೆ ಅಂತ. ಅಮೇಸಿಂಗ್ ಆಗಿ ಮೂಡ್ ಬಂದಿದೆ. ಕಂಗ್ರ್ಯಾಚುಲೇಷನ್ಸ್. ದಯಮಾಡಿ ಆಡಿಯನ್ಸ್ ಯಾರೇ ಆಗಿರಬಹುದು, ಪ್ಲೀಸ್ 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 ಬಂದು ಇಂಥ ಸಿನಿಮಾಗಳನ್ನ ನೋಡಿ, ಕನ್ನಡ ಸಿನಿಮಾಗಳನ್ನ ಬೆಳೆಸಿ. Thank you so much.
ತುಂಬಾ ಅದ್ಭುತವಾದಂತ ಸಿನಿಮಾ. ನಮ್ಮ ಸೌಮ್ಯ ಸ್ವಭಾವಿ ಶಿವಣ್ಣ ನಮ್ಗೆಲ್ಲೂ ಕಾಣಿಸ್ಲೇ ಇಲ್ಲ. ಒಬ್ಬ ಆಂಗ್ರಿ ಯಂಗ್ ಮ್ಯಾನ್ ಆಗಿ ಆಕ್ಚುಲಿ ಸೂರಿ ತರನೇ ಮಾಡಿದಾನಂದ್ರೆ ಅವನ ಆಕ್ಟಿಂಗ್ ಸ್ಕಿಲ್ಸ್ ನ ನೀವೇ ಬಂದ್ ನೋಡ್ಬೇಕು. ಅಂಡ್ ಒನ್ ಮೋರ್ ಥಿಂಗ್, ನಮ್ಮ ಊರ್ನವರು, I think ನಮ್ಮ ತೀರ್ಥಹಳ್ಳಿ ಸೇತುವೆ, ನಮ್ಮ ಕವಲೆ ದುರ್ಗನ್ನ ನೀವು ಈ ತರ ಬೇರೆ ಎಲ್ಲೂ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಅದ್ಭುತವಾಗಿ ಈ ಸಿನಿಮಾದಲ್ಲಿ ನೋಡಿದ್ದಾರೆ. ಸೊ ಎಲ್ರು ಬಂದು ನೋಡ್ಬೇಕು ಸಿನಿಮಾನ.
ಹೌದು, ಕವಲೆದುರ್ಗ, ಕೋಟೆ ಬೆಟ್ಟ ಎಲ್ಲ ಸುಮ್ಮನೆ ಟ್ರೆಕ್ಕಿಂಗ್ ಹೋಗಿ ಗೊತ್ತಿದ್ದವ್ರಿಗೆ ಇದು ಒಂದು ಹೊಸದಾಗಿ ಕತೆ ನಿರೂಪಣೆ ಮಾಡಿದ್ದೀರಾ Abhijith Thirthahalli ಅವರೇ, ತುಂಬಾ thanks. And ತುಂಬಾ ಚೆನ್ನಾಗಿತ್ತು. ನಂಗೆ ಅವ್ರು ಮುಂಚೆ ಡಿಸ್ಕಸ್ ಮಾಡ್ದಂಗು ಫಾಲಿ ಎಫೆಕ್ಟ್ ಎಲ್ಲದೂ ತುಂಬಾ ಔಟ್ಸ್ಟ್ಯಾಂಡಿಂಗ್ ಆಗಿತ್ತು. I think ಇದು ನಾವು ಥಿಯೇಟ್ರಲ್ಲಿ ಬಂದು ನೋಡಿದಾಗ್ಲೇ ಮಾತ್ರ ಇದ್ರದ್ದು ಎಕ್ಸ್ಪೀರಿಯನ್ಸ್ ಗೊತ್ತಾಗೋದು. ಅಂಡ್ ಇವಂದು ಬಹಳ ಚೆನ್ನಾಗಿದೆ ಆಕ್ಟಿಂಗ್. ಅಣ್ಣಯ್ಯದಲ್ಲಿ ನೋಡಿದ್ದಕ್ಕೂ ಇಲ್ಲಿಗೂ ತುಂಬಾ ಡಿಫ್ರೆನ್ಸ್ ಇದೆ.
Full different.
And younger version of Vikash Uthaiah ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದೆ. I think we love the song. ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅವ್ರು ಬರೀ ನಿರ್ದೇಶನ ಅಲ್ಲ, ಸಕ್ಕತ್ತಾಗಿ ಆಕ್ಟ್ ಮಾಡಿದ್ದಾರೆ.
ಹೌದು, ಎಕ್ಸಾಕ್ಟ್ಲಿ.
ಅದು ನೋಡಕ್ಕಾದ್ರು ಬರ್ಲೇಬೇಕು ನೀವು ಖಂಡಿತ. Yes, thank you.
All the very best to the whole team.
ಈಗಾಗಲೇ ನಾನು ಈ ಚಿತ್ರದ ಬಗ್ಗೆ, ಕಾಂಟೆಂಟ್ಸ್ ಬಗ್ಗೆ ಸುಮಾರಷ್ಟು ವಿಡಿಯೋಸಲ್ಲೆಲ್ಲ ಮಾತಾಡಿದ್ದೀನಿ. ಆ್ಯಂಡ್ ಮೂವಿ ನೋಡಿದ್ಮೇಲಂತೂ ಜಿಪ್ ಏನು ಮಾತು ಬರ್ತಾ ಇಲ್ಲ. ಆಫ್ಕೋರ್ಸ್ ತುಂಬ ಚೆನ್ನಾಗಿದೆ ಮೂವಿ. ಶುರುನಲ್ಲೇ ಇದು ಸೀಟ್ ಎಡ್ಜಲ್ಲಿ ಕೂರಿಸುವಂಥ ಮೂವಿ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಸೀಟ್ ಎಡ್ಜಲ್ಲಿ ಕೂರಿಸುವಂಥ ಮೂವಿನೇ. ಸಿಕ್ಕಾಪಟ್ಟೆ ಥ್ರಿಲ್ಲಿಂಗ್ ಆಗಿದೆ ಆ್ಯಂಡ್ ಫನ್ ಜಾಸ್ತಿ ಇದೆ ಮೂವಿನಲ್ಲಿ. ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ. ಇಲ್ಲಿ ಮೋಸ್ಟ್ ಟ್ಯಾಲೆಂಟೆಡ್ ಜೊತೆಗಿದ್ದಾರೆ and it's very nice because Vikash ಒಂದು ಏನೋ ಟ್ರಾನ್ಸ್ಫಾರ್ಮೇಶನ್ ಅಂತಾನೆ ಹೇಳ್ಬೋದು. ನಾವು ಡೈಲಿ ನೋಡ್ತಿರ್ತೀವಿ ನಮ್ಮ ಧಾರಾವಾಹಿನಲ್ಲಿ, ಬಟ್ ಆ ಥರ ಮೂವಿನಲ್ಲಿ ಎಲ್ಲೂ ಕಾಣಿಸ್ಕೊಳ್ಳಲ್ಲ. He's completely different. And ಖಂಡಿತವಾಗ್ಲೂ ಈ ಚಿತ್ರನ, kannada cinema, ನಮ್ಮ ಕನ್ನಡ ಸಿನಿಮಾನ ದಯವಿಟ್ಟು ಬಂದು ಥಿಯೇಟರಲ್ಲಿ ನೋಡಿ.
ಮಾತಾಡ್ಲಾ?
ಮಾತಾಡಪ್ಪ ಬೇಗ.
ಎಲ್ರಿಗೂ ನಮಸ್ಕಾರ. ಈ ಪಿಕ್ಚರ್ ಬಗ್ಗೆ ನನ್ನ ಹೆಂಡತಿ ಮಾತಾಡ್ತಾಳೆ.
ಎಲ್ರಿಗೂ ನಮಸ್ಕಾರ. ಸಿನಿಮಾ ಅಂತೂ ತುಂಬಾ ಚೆನ್ನಾಗಿತ್ತು. ನನಗೆ ಒಳ್ಳೆ ಎಕ್ಸ್ಪೀರಿಯನ್ಸ್, ಯಾಕಂದ್ರೆ ನನ್ಗೆ ಈ ತರ ಥ್ರಿಲ್ಲಿಂಗು Horror Movie ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಸಂತನ್ ಕರ್ಕೊಂಡು ಹೋಗುವಂತ ಫಸ್ಟೇ ನಾನೇ ಕೇಳಿದ್ದೆ. ನನ್ಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು, ಸಖತ್ತಿತ್ತು ಸಿನಿಮಾ ಮಾತ್ರ.
ಈಗ ಮನೆಗೆ ಹೋದ್ಮೇಲೆ ನನಗೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ.
ನಾನು ಸರ್ದು
ಫುಲ್ ಎದುರ್ಕೊಂಡ್ಬಿಡ್ತಾಳೆ ದೇವು ಸಿನಿಮಾ ಅಂದ್ರೆ.
ಇಲ್ಲ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಹಾರರ್ ಸಿನಿಮಾ ಅಂದ್ರೆ. ಇವ್ರದ್ದು ನಾನು ಸೀರಿಯಲ್ ನೋಡ್ತಾ ಇದ್ದೆ, ಸೊ ಆ ಆಕ್ಟಿಂಗ್ ಈ ಆಕ್ಟಿಂಗು ನೋಡಿ ನನಗೆ ಶಾಕ್ ಆಗಿದ್ದೀನಿ. ಇನ್ನ ಕಾಮಿಡಿ ಅಂತೂ ಸಖತ್ತಿತ್ತು. ನಾನು ಸಿನಿಮಾ ನಿಜವಾಗ್ಲೂ ಎಂಜಾಯ್ ಮಾಡಿದ್ದೀನಿ. ಇಡೀ ಹೋಲ್ ಟೀಮ್ಗೆ ಆಲ್ the best sir. ಇನ್ನ ಚೆನ್ನಾಗಿ ಓಡ್ಲಿ ಸಿನಿಮಾ.
ನಿಜವಾಗ್ಲೂ ಒಂದು ಅದ್ಭುತವಾದ ಪಿಕ್ಚರ್. ನಾನು ಟೈಮ್ ಹೋಗಿದೆ ಗೊತ್ತಾಗಿಲ್ಲ, ಪ್ರತಿ ಸೀನು ಎಂಜಾಯ್ ಮಾಡಿದೆ. ಅದರಲ್ಲೂ ಬ್ರದರ್ ನಿಮ್ದಂತೂ ಎಕ್ಸ್ಟ್ರಾರ್ಡಿನರಿ. ಜಾಸ್ತಿ ಭಯ ಆಗ್ಬಿಟ್ರೆ ಆ ತರ ವಾಯ್ಸೇ ಬರಲ್ಲ ಅದು. ಸೀರಿಯಸ್ಲಿ ಅದು ನಿಜವಾಗ್ಲೂ ಭಾರಿ ನೈಜವಾಗಿತ್ತು. ನಮ್ ಡೈರೆಕ್ಟರ್ ಅಂತೂ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. Hero is extraordinary. ಅದ್ಭುತವಾಗಿದೆ ಪಿಕ್ಚರ್. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇನೆ, ಥಿಯೇಟರ್ ಬಂದು ಪಿಕ್ಚರ್ ಅನ್ನ ನೋಡಿ. ಪಿಕ್ಚರ್ ಚೆನ್ನಾಗಿದೆ ಅಂದ್ರೆ ನೀವು ಮತ್ತೊಬ್ಬರಿಗೆ ಮಗದೊಬ್ಬರಿಗೆ ಹೇಳಿ ಮೌತ್ ಪಬ್ಲಿಸಿಟಿಯನ್ನ ಮಾಡಿ, ಬಾಯಿಂದ ಬಾಯಿಗೆ ಪಿಕ್ಚರ್ ಹಬ್ಲಿ. ದಯವಿಟ್ಟು ಈಗ ನೋಡಿದ್ರೆ ಎಲ್ಲಾ ಪಿಕ್ಚರ್ಗಳು ಥಿಯೇಟರ್ ಜನ ಬರ್ತಾ ಇಲ್ಲ. ದಯವಿಟ್ಟು ಈ ಒಂದು ಸಿನಿಮಾನ ಗೆಲ್ಲಿಸ್ಬೇಕು. ತುಂಬಾ ಅದ್ಭುತವಾಗಿದೆ. ಎಂಟರ್ಟೈನ್ಮೆಂಟ್ ಪಕ್ಕ. ನೀವು ಕೊಟ್ಟಿರೋ ದುಡ್ಡಿಗೆ ಮೋಸ ಇಲ್ಲ. 100% ಸಕ್ಸಸ್ ಆಗಿ ಆಗುತ್ತೆ. ಅಪಾಯವಿದೆ ಎಚ್ಚರಿಕೆ, ಅದ್ಭುತವಾದ ಪಿಕ್ಚರ್. Thank you. ನೋಡಿ, ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ.
Thank you, thank you sir, all the best sir.
ಓಕೆನಾ? ನನಗೆ ಮನೆಗೆ ಹೋದ್ಮೇಲೆ ನನಗೂ ಅಪಾಯವಿದೆ ಎಚ್ಚರಿಕೆ ಈಗ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಾನ್ಯಾ ಅಯ್ಯರ್.
ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚೆಗೆ ಇವಾಗ ಇವಾಗ ಹೆಂಗಾಗಿದೆ ಅಂದ್ರೆ, ಹೊಸ ಕಲಾವಿದರಿಗೆ ನಟನೆ ಮಾಡೋ ಅವಕಾಶ ಅಥವಾ ಹೆಸರು ಮಾಡೋ ಅವಕಾಶ, ದುಡ್ಡು ಮಾಡೋ ಅವಕಾಶ ಕಮ್ಮಿ ಆಗ್ತಾ ಬರ್ತಾ ಇದೆ. ನಾವು ಅಪಾಯವಿದೆ ಎಚ್ಚರಿಕೆ ಅಂತ ಒಂದು ಸ್ಲೇಟ್ ಬೋರ್ಡ್ ಹಾಕೊಂಡು ಓಡಾಡುವಂತ ಪರಿಸ್ಥಿತಿ ಇದ್ದಾಗ ಅಪಾಯವಿದೆ ಎಚ್ಚರಿಕೆ ಅನ್ನೋ ಸಿನಿಮಾ ತಂಡ ಬಂದು ಹೊಸ ಭರವಸೆ ಹುಟ್ಟಿಸಿದೆ ಅಂತ ಹೇಳಿದ್ರಲ್ಲಿ ಏನು ತಪ್ಪೇನೂ ಇಲ್ಲ. ಇದರಿಂದ ನನಗೆ ನಿಜವಾಗ್ಲೂ ಎಷ್ಟು ಇನ್ಸ್ಪಿರೇಷನ್ ಆಗ್ತಿದೆ ಅಂದ್ರೆ, ಮೂರೂ ಜನ ನಟರು, ವಿಕಾಶ್ ಆಗಿರ್ಲಿ ಅಥವಾ ಮಿಥುನ್ ಅವರಾಗಿರ್ಲಿ ಅಥವಾ ರಾಘವ್ ಅಲ್ವಾ, ರಾಘವ್ ಅವರಾಗಿರ್ಲಿ, ಪೈಪೋಟಿ ಮೇಲೆ ನಟನೆ ಮಾಡ್ದಂಗಿದೆ. ಒಂಥರ ಈ ಹೆಲ್ದಿ ಕಾಂಪಿಟೇಷನ್ ನೋಡಕ್ಕೆ ನಮಗ್ ಖುಷಿ ಆಗುತ್ತೆ. ನಾವು ಇದೇ ತರ ಸ್ಕ್ರೀನ್ ಮೇಲೆ ಪ್ರತಿಯೊಬ್ಬ ಪ್ರೇಕ್ಷಕನ್ನು ಆಕರ್ಷಿಸ್ಕೊಳ್ಳುವಂತ ಒಂದು ಶಕ್ತಿ ಇರ್ಬೇಕಲ್ಲ, ಅದ್ ನನಗೂ ಇರ್ಬೇಕು ಅಂತ ಅನ್ಸ್ತಾ ಇದೆ. ನನ್ಗೆ ಕಲಿಯಕ್ ಆಸೆ ಆಗ್ತಾ ಇದೆ. ಈ ತರ ಒಂದು ಹುರುಪು ಹೆಚ್ಚು ಮಾಡೋ ಅಂತ ಸಿನಿಮಾಗಳು ತುಂಬಾ ಕಡಿಮೆ ಆಗಿದೆ ಅಂತ ಒಂದು ಈ ಕಾಲಘಟ್ಟದಲ್ಲಿ ಈ ತಂಡ ನಿಜವಾಗ್ಲೂ ಒಂದು ಒಳ್ಳೆ ಸಿನಿಮಾನ, ಒಂದು ಒಳ್ಳೆ ಕಥೆಯನ್ನ ತಂದಿದೆ. ಅಭಿಜಿತ್ ಅಲ್ವಾ, ಅಭಿಜಿತ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಯಾಕಂದ್ರೆ ನಾನು ಈ ಸಿನಿಮಾನ ಖಂಡಿತವಾಗ್ಲೂ ದುಡ್ಡು ಕೊಟ್ಟು ಥಿಯೇಟರ್ ಅಲ್ಲಿ ನನ್ನ ಫ್ರೆಂಡ್ಸ್ನ, ನನ್ನ ಫ್ಯಾಮಿಲಿನ ಕರ್ಕೊಂಡೋಗಿ ನೋಡೇ ನೋಡ್ತೀನಿ. ಆದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಾನ್ ಪ್ರಮೋಷನ್ ಮಾಡ್ತೀನಿ. ಯಾಕಂದ್ರೆ ನಂಗೆ ಖಂಡಿತವಾಗ್ಲೂ ತುಂಬಾ ಇಷ್ಟ ಆಗಿದೆ ಸಿನಿಮಾ. ಎಲ್ಲಾ ನಟರು ಅಷ್ಟೇ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಹೀರೋಯಿನ್ ಕೂಡ ಅಷ್ಟೇ, ನಿಮ್ಮ ಹೆಸರು ಗೊತ್ತಾಗಿಲ್ಲ ಸರ್, ರಾಧಾ ಅವರು ಅಷ್ಟೇ. I think it's a mind blowing subject. Horror thriller ಅಂತ ನಾವ್ ಅನ್ಕೊಂಡಾಗ ಏನೇನು ಅದು ನಮ್ಮಲ್ಲಿ ಒಂದು ಭಾವನೆಗಳನ್ನ ಹುಟ್ಟಿಸ್ಬೇಕು, ಭಯ ಹುಟ್ಟಿಸ್ಬೇಕು ಅಥವಾ ಹಾಸ್ಯನ ತರಿಸ್ಬೇಕು, ಪ್ರತಿಯೊಂದೂ ನೀವು ನಿರೀಕ್ಷೆನೆ ಮಾಡಿರಲ್ಲ ಅಂತ ಸಮಯದಲ್ಲಿ ಎಲ್ಲ ಒಟ್ಟಾಗಿ ಹುಟ್ಕೊಳ್ಳುತ್ತೆ. So this I think I'm just mind blown right now. ನಂಗೆ ಮಾತಾಡಕ್ಕೆ ಪದಗಳೇ ಇಲ್ಲ ಹೆಚ್ಚಾಗಿ, but I am really wishing the very best.
ಎಷ್ಟು ನಕ್ರಿ, ಎಷ್ಟು ಭಯ ಪಡ್ಕೊಂಡ್ರೆ ಹೇಳ್ಬಿಡಿ conclusion.
ನಾ ಅಲ್ಲ, ನನ್ಗೆ ಎಷ್ಟು ನಗ್ತಾ ಇದೆ ಅಂದ್ರೆ ಇದಕ್ ನಗ್ಬೋದಾ ನಗ್ಬಾರ್ದಾ ಅಂತ ನನ್ನಲ್ಲೇ ಡೌಟ್ ಆಗಿ ಕ್ರಿಯೇಟ್ ಆಗ್ಬಿಟ್ಟಿತ್ತು. ಯಾರು ನಗ್ತಾನೆ ಇರ್ಲಿಲ್ಲ, ಬೇರೆಯವರೆಲ್ಲ ಸ್ವಲ್ಪ ಆ ಕೆಲವೊಂದು ಪೋರ್ಷನ್ಸ್ ಅಲ್ಲಿ ನಿಮ್ದು ಹಿಡನ್ ಕಾಮಿಡೀಸ್ ಇರ್ತಾ ಇತ್ತು ಅಥವಾ ಡಾರ್ಕ್ ಕಾಮಿಡೀಸ್ ಇರ್ತಾ ಇತ್ತು. I think it's just beautiful subject. ಎಲ್ಲಾ ಭಾವನೆಗಳು ಅಡಗಿದೆ. ಅಂಡ್ ಭಯ ಮಾತ್ರ ಜಂಪ್ ಸ್ಕೇರ್ಸ್ ಆಗಿರ್ಲಿ ಅಥವಾ edge of the seat thriller ಅಂತ ನಾವೇನ್ ಹೇಳ್ತೀವಿ, ಕರೆಕ್ಟ್ ಆಗಿ ಹೆಸರು ತಕ್ಕನಾಗಿದೆ. I am really happy that ಕನ್ನಡಕ್ಕೆ ಇಂಥ ಒಂದು ಒಳ್ಳೆ ಸಿನಿಮಾ ಬಂದಿದೆ ಅಂತ. ನೀವು ಇಂಥ ಸಿನಿಮಾಗಳನ್ನ ಹೆಚ್ಚಾಗಿ ಮಾಡ್ಬೇಕು. ಅಂಡ್ ನಿಮಗೆ ಸಪೋರ್ಟ್ ಮಾಡಿದಂತಹ ನಿರ್ಮಾಪಕರು sir, thank you so much. Thank you. ನಮ್ಮ ಸಿನಿಮಾ ರಂಗಕ್ಕೆ ಇಂಥ ಒಳ್ಳೆಯ ಕೊಡುಗೆನ ನೀವು ನೀಡಿದ್ದೀರಾ. And all the very best to the whole team. Thank you so much. Thank you, thank you, thank you.
ಎಲ್ರಿಗೂ ನಮಸ್ಕಾರ. ಕೀರ್ತಿ ಅಂತ ನನ್ನ ಹೆಸರು, ಕೀರ್ತಿ ನಾರಾಯಣ ಅಂತ. ಪ್ರೀಮಿಯರ್ ಶೋಗಳಲ್ಲಿ ಕ್ಯಾಮ್ರಾ ಮುಂದೆ, ಟೀಮ್ ಮುಂದೆ ಒಳ್ಳೇದನ್ನೇ ಹೇಳ್ಬೇಕು ಅನ್ನೋ ಅನಿವಾರ್ಯತೆ ಇರುತ್ತೆ. ಬಟ್ ನಂಗೆ ಅದು ಯಾವ ಅನಿವಾರ್ಯತೆನೂ ಇಲ್ಲ. ಡೈರೆಕ್ಟ್ರು ಸುಳ್ಳು ಹೇಳಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಇವನ್ ಡೆಬ್ಯೂ ಡೈರೆಕ್ಷನ್ ಅಂತ ಸುಳ್ಳು ಹೇಳಿದ್ದಾನೆ ಅಂತ ಅನ್ನಿಸ್ತು ನಂಗೆ. ನಿಜವಾಗ್ಲೂ ಸೆಕೆಂಡ್ ಹಾಫ್ ನೋಡಿದ್ರೆ ಇದು ದೇವರನ್ನ ಇವರು ಉಪೇಂದ್ರ ಅವ್ರ ಫ್ಯಾನ ಅಂತ ಅನ್ಸುತ್ತೆ. ಅಷ್ಟು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟಿದ್ದಾರೆ.
ಆಮೇಲೆ ಇವನಿಗೆ ಅವಾರ್ಡ್ ಏನಾದ್ರು ನಾಮಿನೇಟ್ ಆದ್ರೆ ಇವ್ನು ಆಮೇಲೆ ನಂಗೆ ಬಂದು thanks ಹೇಳ್ಬೇಕು ಅಂತ ಅನ್ಸುತ್ತೆ. ಆ ಕಾಮಿಡಿ ರೋಲ್ಗಳಲ್ಲಿ ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ನಮ್ಮ ಹೀರೋ ಬಗ್ಗೆ ಮಾತಾಡೋಂಗೆ ಇಲ್ಲ. ಅಂದ್ರೆ ಕ್ಯಾಮ್ರಾ ಮುಂದೆ ಹೇಳಬೇಕು, ಪ್ರೀಮಿಯರ್ ಶೋನಲ್ಲಿ ಇದೆಲ್ಲರೂ ಹೇಳ್ತಾರೆ ಅಂತ ನಿಮ್ಗೇನಾದ್ರು ಅನ್ಸಿದ್ರೆ ಖಂಡಿತ ಒಂದ್ಸಲಿ ಬನ್ನಿ, ಸಿನಿಮಾ ನೋಡಿ, ಆಮೇಲೆ ನಮ್ಮ ಕೀರ್ತಿ ENT clinical comment ಮಾಡಿ ನಾನು ಹೇಳಿದ್ ನಿಜನ ಸುಳ್ಳ ಅಂತ.
ಫೈನಲಿ ನಿಮ್ಮನ್ನು ಪ್ರಮೋಟ್ ಮಾಡ್ಕೊಂಡ್ಬಿಟ್ಟಲ್ಲ, ಸಾಕಣ.
ಅಫ್ಕೋರ್ಸ್. Apaayavide Eccharike ನಿಜವಾಗ್ಲೂ ಒಳ್ಳೊಳ್ಳೆ ಉಪಾಯ ಯೂಸ್ ಮಾಡಿದ್ದಾರೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ.
ಎಸ್,
Thank you so much. ಎಲ್ಲರೂ ಬಂದು ನೋಡಿ.
ತುಂಬಾ ಇಷ್ಟ ಆಯ್ತು ನಿಮ್ಮ acting, and you look amazing in the movie, and cinematography ತುಂಬಾ ಚೆನ್ನಾಗಿತ್ತು, and it's a new try. ಖಂಡಿತ ಥಿಯೇಟರ್ಗೆ ಬಂದು ನೋಡಿ. ಲಾಟ್ ಆಫ್ ಗ್ರಿಪ್ಪಿಂಗ್ ಸೀನ್ಸ್ ಇದೆ, ಇನ್ ಬಿಟ್ವೀನ್ ಸಸ್ಪೆನ್ಸ್ ಆಗಿದೆ, and it's watchable. We can come and watch it happily actually, and very good direction sir. ತುಂಬಾ ಚೆನ್ನಾಗಿತ್ತು, ಗುಡ್ ಟ್ರೈ, ಹೊಸ ಕತೆ. ನಿಮ್ಮ ಆಕ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ವೆರಿ ನ್ಯಾಚುರಲ್ ಆಗಿ ಬಂದಿದೆ, ವೆರಿ ಗುಡ್, ಒಳ್ಳೇದಾಗಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Abhijith Thirthahalli, apaayavide eccharike ಚಿತ್ರದ ನಿರ್ದೇಶಕ. ಸಿನಿಮಾ ಇವತ್ತು ಒಂದು ದೊಡ್ಡ ಕ್ರೌಡ್ ಜೊತೆ, ಅಂದ್ರೆ 250 ಜನರ ಜೊತೆ ಕುತ್ಕೊಂಡು ಇವತ್ತೇ ನಾನು ನನ್ನ ಸಿನಿಮಾನ ನೋಡಿದ್ದು. ಫಸ್ಟ್ ಹಾಫ್ ಅಲ್ಲಿ ಕಾಮಿಡಿಗೆ ಸಿಗ್ತಿದ್ದಂತ ರೆಸ್ಪಾನ್ಸು ಓಕೆ, ಒಂದು ಚೇರ್ ಅಪ್ ಮಾಡ್ತಾ ಇತ್ತು, ಇಲ್ಲ ಚೆನ್ನಾಗ್ ಆಗ್ತಿದೆ ಮಗ ಅಂತ. ಸೆಕೆಂಡ್ ಹಾಫ್ ನಾನು ಕೊಡೋ ಟ್ವಿಸ್ಟ್ ಟರ್ನ್ಗಳಿಗೆ ಆ ಇಡೀ ಥಿಯೇಟರ್ ಸೈಲೆಂಟ್ ಆಗಿತ್ತು. ಸೊ ಭಯ ಇತ್ತು, ಇದು ಹೆಂಗ್ ತಗೊಳ್ತಾ ಇದಾರೆ ಅಂತ. ಬಟ್ ಆಚೆ ಕಡೆ ಬಂದ್ಮೇಲೆ ನಂಗೆ ಗೊತ್ತಾಯ್ತು, ನಾನು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಜಾಸ್ತಿ ನನ್ನ ಕಥೆನ, ನನ್ನ ಆರ್ಟಿಸ್ಟ್ಗಳನ್ನ ಹೊಗಳ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ತುಂಬಾ ದೊಡ್ಡ thanks ಹೇಳ್ತೀನಿ ನೋಡಿದವ್ರು ಎಲ್ಲರಿಗೂ. ಸೊ ಇದು ನಾಳೆಯಿಂದ ನೋಡೋ ಎಲ್ಲಾ ಪ್ರೇಕ್ಷಕರು ಹಿಂಗೆ ಅನ್ಸುತ್ತೆ ಅಂತ ಅನ್ಸುತ್ತೆ. ನನ್ನ ಸಿನಿಮಾದಲ್ಲಿ ಈ ಕಾಡುವಂತಹ ಕಾಡಿದೆ, ಕಾಡುವಂತಹ ಹಾಡಿದೆ. ಇದು ಪ್ರೀತಿ ಪ್ರೇತದ ಕತೆ ಮಾತ್ರ ಅಲ್ಲ, ಇದು ಟ್ವಿಸ್ಟು, ಟರ್ನು, ಕಾಮಿಡಿ, ಆ ರೊಮ್ಯಾನ್ಸು, ಆ ಒಂದು ಕಚಕುಳಿ ಇಡುವಂತ ಸಿನಿಮಾ. ಕನ್ನಡಿಗರು ಕೈ ಹಿಡಿದ್ರೆ ಅಪಾಯದ ಎಚ್ಚರಿಕೆ ದೊಡ್ಡದಾಗಿ ಬೆಳೆಯುತ್ತೆ. ನಿಮ್ಮ ಮತ್ತೆ ಮಾಧ್ಯಮದ ಸಹಕಾರ ಬೇಕು. Thank you so much.
ಈ ಸಿನಿಮಾ ಡೆಫಿನೆಟ್ಲಿ ಎಲ್ಲ ನಮ್ಮ ಪ್ರೇಕ್ಷಕ ಪ್ರಭುಗಳು ಕೂಡ ಅದೇ ರೀತಿ ತಗೊಳ್ತಾರೆ ಅನ್ನುವಂಥ ದೊಡ್ಡ ನಂಬಿಕೆ ನಮಗಿದೆ. ಅಂಡ್ ಒಳ್ಳೆ ಕಷ್ಟಪಟ್ಟು ಒಂದು ಒಳ್ಳೆ ಪ್ರಯತ್ನ ಮಾಡಿದೀವಿ. ಡೆಫಿನೆಟ್ಲಿ ಶ್ರಮಕ್ಕೆ ನಮ್ಮ ಕನ್ನಡಿಗರ ಬೆಂಬಲ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಎಲ್ರಿಗೂ ನಮಸ್ಕಾರ, ನಾನು ರಾಧಾ Bhagavathi. ನಮ್ಮ ಇವತ್ತಿನ ಪ್ರೀಮಿಯರ್ ಶೋ ತುಂಬಾ ಚೆನ್ನಾಗಾಗಿದೆ. ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು. ಅಂದ್ರೆ it was a ತುಂಬಾ ನರ್ವಸ್ನೆಸ್ ಇತ್ತು, ಏನ್ ಬರುತ್ತೋ ಏನೋ ರಿಪ್ಲೈ ಅಂತ ಎಲ್ಲರ ಕಡೆಯಿಂದ. ಬಟ್ ಥಿಯೇಟರ್ ಇಂದ ಅಂದ್ರೆ ಸ್ಕ್ರೀನ್ ಇಂದ ಹೊರಗಡೆ ಬಂದ್ಮೇಲೆ ಎಲ್ರ ಮುಖದಲ್ಲಿರೋ ಒಂದು ನಗುನ ನೋಡಿ ತುಂಬಾನೇ ಖುಷಿ ಆಯ್ತು. ಗೆದ್ದಿದೀವಿ ಅನ್ನೋ ತರ ಫೀಲ್ ಆಗ್ತದೆ. ಬಟ್ ನಾಳೆಯಿಂದ ನೋಡ್ಬೇಕು ಏನಾಗ್ತದೆ ಅಂತ. ಖುಷಿ ಇದೆ ತಾವೆಲ್ಲ ಬಂದಿದ್ದು, ದೊಡ್ಡ ದೊಡ್ಡ ಸ್ಟಾರ್ಸ್ ಎಲ್ಲ ಬಂದು ಮಾತಾಡಿದುಂಟು. ಅವರೆಲ್ಲ ತಮ್ಮ ಸಮಯವನ್ನ ಕೊಟ್ಟಿದ್ದಕ್ಕೆ ತುಂಬಾ thanks. And ಅವರು ಕೂಡ ಹೇಳ್ತಾ ಇದ್ದಾರೆ ಪ್ರಮೋಟ್ ಮಾಡ್ತೀವಿ, ಈ ಒಂದು ಮೂವಿ ತುಂಬಾ ಚೆನ್ನಾಗಿ ಬಂದಿದೆ ಅಂತ. ಸೊ ಜನಗಳು ಈ ಒಂದು ಸಿನಿಮಾವನ್ನ ಇಷ್ಟಪಡ್ತಾರೆ ಅಂತ ನಾನು ಭಾವಿಸ್ತೀನಿ. Thank you so much.